ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome to my YouTube channel Manasa Taranga. ನಾನು ನಿಮ್ಮ Deepthi Hassan ಮಾತಾಡ್ತಾ ಇರೋದು. ಸೊ ಇವತ್ತಿನ ವಿಡಿಯೋ ಏನಪ್ಪ ಅಂದರೆ ಸ್ಪೆಷಲ್ ವಿಡಿಯೋ ಇದು ಒಂಥರ. ಏನು ಅಂತ ಅಂದರೆ ಇವತ್ತು ಫಸ್ಟ್ ಟೈಮ್ ನನ್ನ ಮಗಳು ಅಂಗನವಾಡಿಗೆ ಹೋಗಿದ್ದಾಳೆ. ಅದರಲ್ಲಿ ಏನಪ್ಪ ಸ್ಪೆಷಲು, ಎಲ್ಲ ಮಕ್ಕಳು ಹೋಗ್ತಾರೆ ಅಲ್ವಾ ಅಂತ ನೀವು ಅಂದ್ಕೊಬೋದು. ಬಟ್ ನನ್ನ ಮಗಳಿಗೆ ಇನ್ನೂ ಟೂ ಆ್ಯಂಡ್ ಹಾಫ್ ಇಯರ್ಸ್ ಅಷ್ಟೇ. ಅಲ್ಲಿ ಸಣ್ಣ ಮಕ್ಕಳನ್ನೆಲ್ಲ ಬೇಡ ಅಂತ ಅಂದರು. ಫಸ್ಟ್ ಒಂದು ಸತಿ ಕೇಳಿದ್ವಿ, ಇನ್ನೂ ಅವಳು ಮಾತು ಕರೆಕ್ಟಾಗಿ ಬರ್ತಾ ಇಲ್ಲ, ತೊತ್ತೋದ್ಲು ಅಂತ ಅಂದ್ಬಿಟ್ಟು ಕೇಳ್ಕೊಂಬಂದಿದ್ವಿ. ಅವರಂದರು ತ್ರೀ ಇಯರ್ಸ್ವರೆಗೂ ಮಕ್ಕಳನ್ನ ಸೇರಿಸ್ಕೊಳ್ಳಲ್ಲ ಅಂತ ಅಂದಿದ್ರು. ಸೊ ನಾವು ಸುಮ್ಮನೆ ಆಗಿದ್ವಿ. ಬಟ್ ಇವತ್ತು ಏನಾಗಿದೆ ಅಂದರೆ, ನಾನು ಮನೆ ಒಳಗಡೆ ಇದ್ದೆ, ಫ್ಯಾಕ್ಟ್ರಿಲಿ ನಮ್ಮ ಆಂಟಿ ಕೆಲಸ ಮಾಡ್ತಾರಲ್ಲ, ಅವ್ರೇನು ಮಾಡಿದ್ರು, ಇವತ್ತು ಅವಳನ್ನ ಕರ್ಕೊಂಡು ಹೋಗಿದ್ದಾರೆ ಅಂಗನವಾಡಿಗೆ. ಇಲ್ಲೇ ನಮ್ಮ ಮನೆ ಹತ್ರನೇ, ವಾಕಬಲ್ ಡಿಸ್ಟೆನ್ಸು, ಅಮ್ಮನ ಮನೇಲಿರೋದು ನಾನು. ಸೊ ಇಲ್ಲೇ ವಾಕಬಲ್ ಡಿಸ್ಟೆನ್ಸಲ್ಲೇ anganvadi ಇರೋದು. ಅಲ್ಲಿ ಕರ್ಕೊಂಡು ಹೋಗ್ಬಿಟ್ಟು ಬಿಟ್ಟಿದ್ದಾರೆ, ನೋಡೋಣ ಅಂತ ಹೇಳಿ. ಅವಳು ಸರಿ ಆಯಿತು ನೀವು ಹೋಗಿ, ನಾನು ಇಲ್ಲೇ ಇರ್ತೀನಿ ಅಂತ ಅಂದ್ಲಂತೆ. ಬೇಡ ಮಗನೇ ಬಾ ನೋ ಹೋಗೋಣ ಅಂತ ಕರ್ ಕರೆದಿದ್ದಾರೆ ಮತ್ತೆ ವಾಪಸ್ ಅವರು. ಇಲ್ಲ ನಾನು ಇಲ್ಲೇ ಇರ್ತೀನಿ ನೀವು ಹೋಗಿ ಅಂತ ಹೇಳ್ಬಿಟ್ಟು ಇದು ಮಾ ಆಟ ಮಾಡೋದ್ಲಂತೆ. ಸರಿ ಅಂತ ಅಲ್ಲೇ ಬಿಟ್ಬಿಟ್ಟು ಬಂದಿದ್ದಾರೆ. ಸೊ ನಾನಿವಾಗ ಹೋಗ್ಬಿಟ್ಟು ನೋಡ್ ನೋಡ್ತೀನಿ ಅವಳು ಏನು ಮಾಡ್ತಿದ್ದಾಳೆ ಅಂತ ಹೇಳಿ. ಸೊ ಅವಳು ಏನಾದರೂ ನಾರ್ಮಲಾಗಿ ಚೆನ್ನಾಗಿ ಆಟ ಆಡ್ಕೊಂಡು ಅಲ್ಲೇ ಇದ್ದರೆ ಡೈಲಿ ಕರ್ಕೊಂಡು ಹೋಗಿ ಕೂರಿಸ್ಬೋದು, ಯಾಕೆಂದರೆ ಮಕ್ಳ ಜೊತೆ ಬೆರೀತಾ ಇದ್ದರೆ ಮಾತು ಚೆನ್ನಾಗಿ ಬರುತ್ತೆ ಅಂತ ಹೇಳ್ಬಿಟ್ಟು. ಇನ್ನೂ ಟೂ ಆ್ಯಂಡ್ ಹಾಫ್ ಇಯರ್ಸ್ ಇರೋದ್ರಿಂದ ಅವಳು ಸಿಕ್ಕಾಪಟ್ಟೆ ತುಂಟಿ ಮಾತ್ರ. ಮನೆಯಲ್ಲೇ ಒಂದು ಕಡೆ ನಿಲ್ಲಲ್ಲ, ಓಡ್ತಾ ಇರ್ತಾಳೆ. ಇನ್ನು ಅಲ್ಲಿ ಕೇಳೋದೇ ಬೇಡ, ಪ್ರತಿಯೊಂದು ವಸ್ತುನೂ ತೆಗ್ದು ಚಲಾಪಿಲಿ ಮಾಡ್ತಾ ಇರ್ತಾಳೆ. ಸೊ ನೋಡೋಣ ಅಲ್ಲಿ ಹೋಗಿ ಏನು ಮಾಡ್ತಿರ್ತಾಳೆ ಅನ್ನೋದೇ ನನಗೊಂದು ಯಕ್ಷ ಪ್ರಶ್ನೆ. ಫಸ್ಟ್ ಹೋಗ್ಬಿಟ್ಟು ಅಲ್ಲಿ ಚೆಕ್ ಮಾಡ್ಕೊಂಡು ಬರ್ತೀನಿ, ಸುಮ್ಮನೆ ಕೂತ್ಕೊಂಡಿದ್ದಾಳ ಏನು ಮಾಡ್ತಿದ್ದಾಳೆ ಅಂತ ಹೇಳ್ಬಿಟ್ಟು. ಸಿಕ್ಕಾಪಟ್ಟೆ ತುಂಟಿ ನನ್ನ ಮಗಳಂತೂ, ಒಂದು ಕಡೆ ನಿಲ್ಲಲ್ಲ. ಅವಳಿಗೆ ಮನೇಲಿ ಯಾರ್ದು ಭಯ ಇಲ್ಲ, ಯಾಕೆಂದರೆ ಮುದ್ದಿನ ಮೊಮ್ಮಗಳು. ಹಾಗಾಗಿ ಬರೀ ನನಗೆ ಸ್ವಲ್ಪ ಹೆದರ್ತಾಳೆ ಅಷ್ಟೇ. ನನಗೂ ಇವಾಗಂತೂ ಜಾಸ್ತಿ ಹೆದರ್ಕೊಳ್ಳೋದಿಲ್ಲ. ಮುಂಚೆ ಅಂದರೆ ನಾವು ಢಾಕಾದಲ್ಲಿ ಬಾಂಗ್ಲಾದೇಶಲ್ಲಿದ್ದಾಗ ಅಲ್ಲಿ ನಾನು ನನ್ನ ಗಂಡ ಇಬ್ಬರೇ ಇದ್ದಿದ್ದು. ಹಂಗಾಗಿ ನಾನು ಹೇಳಿದ ಮಾತು ಕೇಳೋಳು. ಇಲ್ಲಿ ಎಲ್ಲರೂ ಇದ್ದಾರೆ ಅಲ್ವ, ಹಾಗಾಗಿ ಅವಳಿಗೆ ಫುಲ್ಲು ಲೀನಿಯನ್ಸ್ ಸಿಕ್ಬಿಟ್ಟಿದೆ. ಸೊ ಅವಳು ಮಾಡಿದ್ದೇ ಇದು, ಆಡಿದ್ದೇ ಆಟ ಆಗ್ಬಿಟ್ಟಿದೆ. ಇವತ್ತು ಹೋಗಿದ್ದಾಳೆ ಅವಳು ಅಂಗನವಾಡಿಗೆ, ಇವಾಗ ಹೋಗಿ ನೋಡ್ಕೊಂಬರ್ಬೇಕು ಅವಳನ್ನ. ನೀವು ಬನ್ನಿ, ನಿಮಗೂ ತೋರಿಸ್ತೀನಿ. ಅದೇ ಅಂಗನವಾಡಿಲಿ ನಾನು ಓದಿದ್ದು. ಎಲ್ ಕೆ ಜಿ ಹಾಕೋಕ್ಕಿಂತ ಮುಂಚೆ ಅವಾಗೆಲ್ಲ ನಾವು ಓದಬೇಕಾದ್ರೆ ನರ್ಸರಿ ಗಿರ್ಸರಿ ಆ ಥರ ಏನೂ ಇರಲಿಲ್ಲ, anganvadi. anganvadi ಆದಮೇಲೆ L K G, U K G, first standard ಆ ಥರ ಇತ್ತು. ಇವಾಗ ಅದೇನೋ ಪ್ರೀ ಕೆ ಜಿ ಅಂತೆ, ಅದು ಇದು ಅಂತ ಏನೇನೋ ಇದೆ. ನೋಡಿಕೊಂಡು ಅವಳು ಏನು ಮಾಡ್ತಿದ್ದಾಳೆ, ಅಲ್ಲಿ ಏನೇನು ಹೇಳ್ಕೊಡ್ತಾರೆ ಅವಳಿಗೆ, ಸೊ ಅದನ್ನೆಲ್ಲ ನೋಡ್ಕೊಂಡು ಬರ್ತೀನಿ. ಸೊ ಇವತ್ತು ಸುಮ್ಮನೆ ಕುತ್ಕೊಂಡು ಚೆನ್ನಾಗಿದ್ಲು ಅಂತ ಅಂದರೆ ನಾಳೆಯಿಂದ ಕರ್ಕೊಂಡೋಗಿ ಬಿಡ್ತೀನಿ ಅವಳನ್ನ. ಸೊ ಬನ್ನಿ ಚೆಕ್ ಮಾಡ್ಕೊಂಡು ಬರೋಣ ಏನು ಮಾಡ್ತಿರ್ತಾಳೆ ನನ್ನ ಮಗಳು ಅಂತೇಳಿ.
ಬನ್ನಿ ಬನ್ನಿ, ಹೋಗ ಅಜ್ಜಿ ಬಂತು, ಮನೆಗೆ ಹೋಗು. ಇಲ್ಲಿ ಚಿನ್ನಮ್ಮ, ಅಜ್ಜಿ ಬಂದಿತ್ತು, ಹೋಗ್ಬಾ. ತಡಿ ಮಾತಾಡ್ಲಿ. ಎದ್ದೇಳು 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 ಮೇಲೆ ಎದ್ದೇಳು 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 ಮೇಲೆ. ಅಜ್ಜಿ ಬಂದಿತ್ತು, ಹೋಗ್ ಬನ್ನಿ, ಹೋಗು ಬನ್ನಿ, ಹೋಗ್ ಬನ್ನಿ. ನೀ ಎಲ್ಲ ಆಟ ಮಾಡುತ್ತೀಯಾ?
ಏನ್ ಮಾಡ್ತಾಳೆ? ಆಟ ಮಾಡ್ತಾಳ?
ಎಲ್ಲ ತಗೋ ತಂದು ಅವ್ರಿಗೆ ಕೊಡ್ತಾ ಕೂತಾಳೆ ಆಟ ಸಾಮಾನು ಆಟ ಸಾಮಾನು ಕೊಡೋದು ಅವರೆಲ್ಲ ಕೊಡೋದು.
ಹಂಗೆಲ್ಲ ಮಾಡಬಾರ್ದಮ್ಮ.
ನಾನು ಅಜ್ಜಿ ಬಂದಿತ್ತು, ಹೋಗ್ ಬನ್ನಿ ಮನೆಗೆ, ಗಲಾಟೆ ಮಾಡ್ತೀಯ.
ಹೋಗು, ಅಜ್ಜಿ ಬಂದಿದ್ದು, ಹೋಗು ಹೋಗು, ಅಮ್ಮ ಬಂದಿದ್ದಲ್ಲ, ಹೋಗು, ಹೋಗ್ ಬನ್ನಿ. ಹೋಗು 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 ಅಂತ.
ಅವ್ರು ಹೇಳ್ದಂಗೆ ಕೇಳಬೇಕು, ಹಠ ಮಾಡಬಾರ್ದು, ಗುಡ್ ಗರ್ಲ್ ಆಗಿರ್ಬೇಕು.
ಹೇಳಿದ ಕೇಳಲ್ಲ ಇವಳು, ಕರ್ಕೊಂಡೋಗಿ ಹೇಳಿ ಮತ್ತೆ ಕೇಳಲ್ಲ. ನನ್ನೇ ಹೋಗು ಹೋಗು ಅಂತವಳೆ. ಸಿನಿಮಾ ನನ್ನೇ ಹೋಗು ಅಂತಿದ್ಯಾ? ಆ ಅವರೆಲ್ಲ ಕುತ್ಕೊಂಡ್ರಲ್ಲ ತಿಂಡಿಗೆ, ಅದಕ್ಕೆ ಓಡ್ ಬಂದು ಇಲ್ಲಿ ಎಲ್ಲ ತಂದು ಅರ್ಥ ಕೊಟ್ಟವ್ರೆ ಎರಡು ಸಮಾನ.
ಹಾಂ ಹಾಂ
ಅವ್ರು ಹೇಳ್ಕೊಡಕ್ ಹೋದ್ರೆ ಕೋಲ್ ತಗೊಂಡು ಅವ್ರಿಗೆ ಹೊಡಿಯಕ್ ಹೋಗ್ತಾಳೆ, ಕೋಲ್ ಕೊಡು ಅಂತ.
ಹಾಂ
ಅವ್ರಿಗೆ ಕೋಲ್ ಕೊಡು, ಹೊಡಿ ಹೊಡಿಯಕ್ ಹೋಗ್ತಾ ಬಿಡ್ತಾಳೆ. ಸುಮ್ಮನೆ ಕುತ್ಕೊಂತ ಪಾಪ ಕರೆಯೋಕೆ ಹೋಗಲ್ಲ ಅಂತ ಅಂದ್ಲು.
ಹ್ಞೂ
ಕುತ್ಕೊಳ್ಳಿ ಅಂತ ನಾನು ಸುಮ್ಮನೆ ಆಗ್ತದೆ ಪಾಪ. ಅದಕ್ಕೆ ಖುಷಿ ಆಗೈತೆ ಮಕ್ಳ ಜೊತೆ ನೋಡಿ, ಮಕ್ಳ ಜೊತೆ ನೋಡಿ ಖುಷಿ ಅವಳಿಗೆ.
ನೋಡಿ ಅವಳು ಲಕ್ ನೋಡಿ, ನಾನು ಇಲ್ಲೇ ಇದು ಮಾಡಿದ್ದು, ಅಂಗನವಾಡಿಲಿ ಇದ್ದಿದ್ದು, ನನ್ನ ಮಗಳು ಇಲ್ಲಿಗೆ ಬರೋಂಗಾಯ್ತು ಈಗ.
ಹಾಂ ಹಾಂ ಹೌದಾ?
ನನಗೂ ನೀವೇ ಇದ್ರಿ, ಇವಳಿಗೂ ನೀವೇ ಇದ್ದೀರಾ.
ಹಾಂ, ಇದೆ ಇದ್ರಲ್ಲ ಆಗ ನಂಗೆ ಮರ್ತು ಹೋಯ್ತು ಕಣ. ನಂಗೆ ಬಂದ್ರೆ ನಾವು ಇವರು ಬರೋಕ್ಕಾಗದು ಅವಾಗ ಹೌದಾ, ಇವರು ತುಂಬ ಕುತ್ಕೊತಾರೆ ಪಾಪ, ಅದೇನು ಮಾಡಲ್ಲ ಅಂತ ಅಂತ ಅವ್ರು ತಿಂಡಿಗೆ ಹೋದವರು ನಾನು ಅಂತ ಹೋಗ್ತಾರೆ. ಸಿನಿಮಾ ಇಲ್ಲಿ ಕೂತ್ಕೊ ಕೆಳಗಡೆ ಬಿಡು. ಚಿನ್ನ ಗೀತ ನೋಡೋಣ ಏನಂತ ಅಲ್ಲಿ ಕುತ್ಕೋಗು. ಅಲ್ಲಿ ಕುತ್ಕೊಳ್ಳಿ.
ಬಾ ಇಲ್ಲಿ ಬಾ ಇಲ್ಲಿ ಬಾ,
ಇಲ್ಲಿ ಇಲ್ಲಿ ಕೂತ್ಕೊ ಬನ್ನಿ, ಇಲ್ಲಿ ಕೂತ್ಕೊ ಬನ್ನಿ. ಅಲ್ಲೇ ಅಲ್ಲೇ ಮಕ್ಳ ಜೊತೆನೇ ಕೂತ್ಕೊ ಅಲ್ಲಿ.
ಇಲ್ಲಿ ಇಲ್ಲಿ ಕೂತ್ಕೊ, ಇಲ್ಲಿ ಅಕ್ಕನ ಪಕ್ಕ ಕೂತ್ಕೊ, ಕೂತ್ಕೊ ಅಲ್ಲಿ, ಕೂತ್ಕೊ ಅಲ್ಲಿ.
ಉಂಡೆ ಕೊಡ್ತಾರ ಆಂಟಿ. ಆಂಟಿ ಇಲ್ಲಿ ಆಡ್ಕೊಡ್ತಾರೆ, ಕೂತ್ಕೊಳವಾ?
ಅದು ತಿನ್ನಲ್ಲ ಬಿಡಿ, ಅದು ಮನೇಲೇ ಊಟ ಮಾಡಲ್ಲ.
ಹಾಂ, ಹೌದಾ?
ಅಯ್ಯೋ ಹಿಂಸೆ ಊಟ ಮಾಡಿಸೋ ಅಷ್ಟೊತ್ತಿಗೆ.
ಅದಕ್ಕೆ ಕಾಲ್ ತಗೋ, ಆಟ ಆಡು ಕುತ್ಕೊಂಡು ಅಂತ ಅಂದೆ. ಅದು ಬಿಟ್ಲು, ಮತ್ತೆ ಹುಡುಗ್ರ ಜೊತೆ ಓಡೋಗ್ಬಿಟ್ಲು.
ಹ್ಞೂ ಅಲ್ಲೆಲ್ಲ ತಗೊಬಂದಿಲ್ಲ, ರೂಬಾರ್ದು. ಮಿಸ್ ಏನು ಹೇಳ್ಕೊಡ್ತಾರೆ ಕೇಳಬೇಕು, ಗುಡ್ ಗರ್ಲ್ ಆಗಿರಬೇಕು.
ಗುಡ್ಡತ್ತೀಯಾ? ಹಾಂ, anganvadi ಬರ್ತೀಯ ನೀನು? ನಾನು ಸುಮ್ಮನೆ ಜೋರು ಮಾಡಿದ್ನ, ಹೋಗ್ಬಾ ಇಲ್ಲಿ ಅಮ್ಮ ಬರ್ತಾರೆ ಅಜ್ಜಿ ಅಂದ್ರೆ, ಹೋಗೋಗೋಗೋ ಅಲ್ಲಲ್ಲ ನನ್ನೇ ಹೋಗೋ ಹೋಗೋ ಅಂತಾಳೆ. ಅಯ್ಯೋ
ಈಗ ಬಾರಮ್ಮ ಮನೆಗೆ ಹೋಗೋಣ, ಅವರೂ ನಾಳೆ ಬರ್ತಾರೆ, ಇವಾಗೆಲ್ಲ ಮನೆಗೆ ಹೋಗಿ ಬಾ.
ನೀನು ಏನು ಮಾತಾಡ್ತೀನಿ ನಿಂಗೆ ಅರ್ಥ ಆಗ್ಬೇಕು. ಹಾಂ.
January, February, March, April, May, June, July, August, September, October, November, December. Sunday, Monday, Tuesday, Wednesday, Thursday, Friday, Saturday. Chaitra, Vaishakha, Jyeshtha, Ashadha, Shravana, Bhadrapada, Ashwija, Kartika, Margashira, Magha, Pushya, Shravana. A, B, C, D, E, F, G, H, I J K L M N O P Q R S T U V W X Y Z.
ನೀನು ಹೇಳು.
A A E E U U ರು A A I O O ಔ ಅಂ ಅಹ ಕ ಕ ಗ ಗ ಞ ಚ ಚ ಜ ಜ ಞ ಟ ಟ ಡ ಡ ನ ಸ ಸ the the ಮ ಪ ಪ ಬ ಬ ಮ ಯ ರ ಲ ವ ಶೆ ಸ ಅ ಲ. ಕೊಡವ ಖುಷಿ ನೀನಾಯ್ತಾ?
January, February, March, April, May, June, July, August, September, October, November, December.
Tata ಮಾಡಿ, ಟಾಟಾ ಮಾಡಿ ಎಲ್ರು, ಟಾಟಾ ಮಾಡಿ. ನಾಳೆ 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 ನಾಳೆ.
ಮನೆಗೆ ಅಳ್ತಾಳ ನೋಡು, ಅದು ಹೋಗಲ್ಲ, ಅದು ಹೋಗ್ತೀನಿ ಅಂತ. ಹಾ, ಇವಳು ಹೋಗ್ತೀನಿ ಅಂತ ಅಳ್ತಾಳ.
ಬಾ ಬಾ ಬಾ, ಟಾಟಾ ಮಾಡಿ ಎಲ್ರಿಗೂ. ಸರಿ, ಕರೆಕ್ಟಾಗಿ ನಿಂತ್ಕೊ. ಎದ್ದೇಳ್ ಮೇಲೆ. ನಾಳೆ ನಾಳೆ, ಹಾಂ, ನಾಳೆ ಕರ್ಕೊ ಬರ್ತೀನಿ. ಬಾಯ್ ಮಾಡು, ಬಾಯ್ ಮಾಡು, ಬಾಯ್ ಮಾಡು, ಬಾಯ್ ಮಾಡು, ಬಾಯ್ ಕಣ್ರ. ಬಾಯ್ ಮಾಡು, ಬಾಯ್ ಮಾಡು, ಬಾಯ್ ಮಾಡು, ಬಾಯ್ ಮಾಡು ಎಲ್ರಿಗೂ.
ನೀನ್ ಬಾಯ್ ಮಾಡು.
ಬಾಯ್ ಮಾಡವ.
ಅಕ್ಕ ಬಾಯ್ ಮಾಡು. ಬಾಯ್ ಹೇಳು.
ಹ್ಞೂ ಹ್ಞೂ ನಾಳೆ ಕರ್ಕೊಂಬರ್ತೀನಿ. ಹ್ಞೂ, ನಾಳೆಯಿಂದ ಬರ್ತೀಯಾ? ಬಾ, ಸ್ವಲ್ಪ ಹೊತ್ತು ಮಂಕ ಬರವಾ.
ನಾಳೆ ಹೋಗುರಂತೆ ನಾಳೆ. ಆ? ಎಲ್ಲಿ?